ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ ಮನದ ಮಾತು ಕಾರ್ಯಕ್ರಮ. ನಾನು ನಿಮ್ಮ ಪ್ರೀತಿಯ ಹುಡುಗ ಜೈ ಮಾತಾಡ್ತಾ ಇದ್ದೀನಿ. ಇವತ್ತಿಗೆ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಸಂಬಂಧ ಉಳಿಬೇಕು ಅಂದರೆ ಏನು ಮಾಡಬೇಕು, ಯಾವ ತಪ್ಪು ಮಾಡಬಾರ್ದು? ಮೇಜರ್ ಎರಡೇ ಎರಡು ತಪ್ಪು. ಈ ಎರಡು ತಪ್ಪು ಮಾಡೋದು ಸಾಕು, ನಿಮ್ಮ ಸಂಬಂಧ ಈಸಿಲಿ ಮುರಿದು ಬೀಳುತ್ತೆ. ಅಂದರೆ ಯಾವ ತಪ್ಪುಗಳನ್ನು ಮಾಡಬಾರ್ದು, ವಿಡಿಯೋನ ಕೊನೆ ತನಕ ನೋಡಿ. ಎರಡು ಪಾಯಿಂಟ್ನ ಶೇರ್ ಮಾಡ್ತೀನಿ, ಅಷ್ಟು ಸಿಂಪಲ್ ಆಗಿದೆ, ನಿಮ್ಗೆ ಗೊತ್ತಿರೋ ವಿಚಾರ, ಬಟ್ ರೀಕಾಲ್ ಮಾಡ್ತಿದ್ದೀನಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಫಸ್ಟ್ ಬಂದು ಏನಂತ ಹೇಳಿದ್ರೆ ಫೋನ್ ಲಾಕ್, ಇದನ್ನು ಹೈಡ್ ಮಾಡಬೇಡಿ. ನೋಡಿ, ಹೆಂಡ್ತಿಗಾಗಲಿ ಗಂಡನಿಗಾಗಲಿ ಸಂಶಯ ಹುಟ್ಟೋದು ಯಾವಾಗ ಅಂದರೆ ಫೋನ್ ಲಾಕ್ಗಳನ್ನು ಹೈಡ್ ಮಾಡ್ಕೊಂಡಾಗ. ಇವತ್ತೆಷ್ಟೋ ಸಂಬಂಧಗಳು ಮುರಿದು ಬೀಳ್ತಾ ಇರೋದು ಈ ಒಂದು ಫೋನಿಂದ. ನೀವು ಸಿಂಪಲ್ ಆಗಿ ಅನ್ಕೊಂಬೇಡಿ, ಎಲ್ಲೋ ಒಂದು ಕಡೆ ಫೋನ್ ಲಾಕ್ ಏನೋ ಪ್ರೈವೇಸಿ ಫೋಟೋ ಇಟ್ಕೊಳ್ತೀನಿ ಮತ್ತು ನೀವು ಆ್ಯಕ್ಚುಲಿ ಇದ್ರಲ್ಲಿ ಏನಿಲ್ಲ, ನೀವು ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಅಲ್ಲಿ ನೀವು ಪ್ರೈವೇಸಿ ಮಾಡ್ಕೊಂಡ್ರೆ ಅವರಿಗೆ ಕನ್ಫರ್ಮ್ ಆಗಿ ಡೌಟ್ ಬರೋಕ್ಕೆ ಶುರು ಆಗುತ್ತೆ. Because ಇನ್ಸ್ಟಾಯಿಂದ ಎಷ್ಟೋ ಇವತ್ತು ಇನ್ಸ್ಟಾ ಈ ಸೋಷಿಯಲ್ ಮೀಡಿಯಾದಿಂದ ಎಷ್ಟೋ ಫ್ಯಾಮಿಲಿಗಳು ಹಾಳಾಗಿ ಹೋಗಿದೆ, ರೈಟ್? ಅಂದರೆ ಅವ್ರಿಗೆ ಮಿಸ್ ಅದನ್ನು ಮಿಸ್ ಆಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸಂಶಯ ಹುಟ್ಟೋದು ಎಲ್ಲಿಂದ? ನೀವು ಟ್ರಾನ್ಸ್ಪರೆಂಟ್ ಆಗಿದ್ಬಿಟ್ರೆ ಫೋನಿನ ವಿಚಾರ ಇರಲಿ, ಯಾವುದೇ ವಿಚಾರ ಇರಲಿ, ನೀವು ಫೋನ್ ಲಾಕ್ಗಳನ್ನು ಚೇಂಜ್ ಮಾಡಿ ಇಟ್ಕೊಂಡಾಗ ಸಂಶಯ ಅಲ್ಲಿಂದ ಶುರು ಆಗುತ್ತೆ, ಗಂಡನಿಗಾಗಲಿ ಹೆಂಡತಿಗಾಗಲಿ ಲವರ್ಸಿಗೂ ಆಗಲಿ, ರೈಟ್? ಸೊ ಗಂಡ ಅಥವಾ ಹೆಂಡತಿ ಇವರು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಇಬ್ಬರು. ಅರ್ಧಾಂಗಿ ಅಂತಂದಮೇಲೆ ಅವ್ರದ್ದು ಇವ್ರಿಗೆ ಗೊತ್ತಿರ್ಬೇಕು, ಇವ್ರದ್ದು ಅವ್ರಿಗೆ ಗೊತ್ತಿರ್ಬೇಕು. ಫೋನ್ ಲಾಕ್ ಆಗಲಿ ವಿಚಾರಗಳಾಗಲಿ ಹಿಂಗಿದ್ದಾಗ ಮಾತ್ರ ಸಂಬಂಧ ಉಳಿಯೋಕೆ ಸಾಧ್ಯ. ಇದು ನಾನು ಮಾತಾಡ್ತಿರೋದು ಬೆಸ್ಟ್ ಹಸ್ಬೆಂಡ್ ಆ್ಯಂಡ್ ವೈಫ್ ಬಗ್ಗೆ ಮಾತ್ರ. ಕೆಲವರು ಹೇಗೆ ಇರ್ತಾರೆ, ಅವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ, ಓಕೆ? ಹಾಗಂತೇಳಿ ಕೆಲವರು ಏನೇನೋ ಕಮೆಂಟ್ ಮಾಡ್ತಾರೆ, ಅದು ಅಲ್ಲ. ಬೆಸ್ಟ್ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ತಕ್ಕಂಥ ಕ್ವಾಲಿಟೀಸ್ ಬಗ್ಗೆ. ಆದ್ರೆ ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಕದ್ದು ಮಾತಾಡ್ತಾರೆ. ನೀವು ಯಾರ್ದೋ ಒಟ್ಟಿಗೆ ಮಾತಾಡ್ಕೊಂಡು ಹೊರಗೆ ಹೊರಗಡೆ ಮಾತಾಡ್ಕೊಂಡು ಒಳಗಡೆ ಡಿಲೀಟ್ ಮಾಡಿ ಡಿಲೀಟ್ ಮಾಡ್ಕೊಂಡು ಬರೋದು. ಈಗ ಈ ಕದ್ದು ಮುಚ್ಚೆ ಆ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಸಂಶಯ. ನೀವು first of all phone lock ಮಾಡಿ ಚೇಂಜ್ ಇಟ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ ಯಾರ್ದೋ ಒಟ್ಟಿಗೆ ಚಾಟ್ ಮಾಡ್ತಾ ಇದ್ದಾರೆ, ಕದ್ದು ಮುಚ್ಚಿ ಹೊರಗಡೆ ಹೋಗಿ ಮಾತಾಡ್ಕೊಂಡು ಬರ್ತಾ ಇದ್ದಾರೆ, ಇದೆಲ್ಲ ಡೌಟ್ ಬರೋಕ್ಕೆ ಶುರು ಆಗುತ್ತೆ. ಡೌಟ್ ಬರೋಕ್ಕೆ ಶುರು ಆಯಿತು ಅಂತ ಹೇಳಿದ್ರೆ ಅದು ಯಾವುದೇ ಕಾರಣಕ್ಕೆ ಸರಿ ಹೋಗೋದು ಭಾಳ ಕಷ್ಟ ಆಗುತ್ತೆ. ನೀವು ಅದನ್ನ ಸರಿ ಮಾಡ್ಕೊಳ್ಳೋಕೆ ಭಾಳ ಕಷ್ಟ ಆಗುತ್ತೆ ಮತ್ತೆ ಪುನಃ. ಓಕೆ, ಮೊದಲನೇ ಮೇಜರ್ ಪಾಯಿಂಟ್. ಸೆಕೆಂಡ್ ಮಾಡೋಣ, ಸುಳ್ಳು ಹೇಳ್ತಾ ಬಂದರೆ ಸಂಬಂಧ ಹಾಳಾಗತ್ತೆ. ಒಂದೇ ಒಂದು ಸುಳ್ಳು, ಏನೋ ಯಾವುದೋ ಒಂದು ರೀಸನ್ಗೆ ಸುಳ್ಳು ಹೇಳ್ತಾ ಬಂದರೆ ಆ ಸುಳ್ಳನ್ನು ಮುಚ್ಚೋಕೆ ಇನ್ನೊಂದು ಸುಳ್ಳು, ಆ ಸುಳ್ಳನ್ನು ಮುಚ್ಚೋಕೆ ಇನ್ನೊಂದು ಸುಳ್ಳು. ಇದು ನಿಮಗೆಲ್ಲ ಗೊತ್ತಿರೋ ವಿಚಾರನೇ, ಬಟ್ ಸ್ಟಿಲ್ ಗೊತ್ತಿದ್ರು ಎಲ್ಲೋ ಒಂದು ಕಡೆ ನಾವು ಮರ್ತ್ಬಿಟ್ಟು ಬದುಕ್ತಾ ಇದ್ದೀವಿ. ಏನೂ ಆಗಲ್ಲ ಬಿಡು ಅಂದ್ಕೊಂಡು ಹೆಂಗೆ ಸುಮ್ಮನೆ ಏನೂ ಆಗಲ್ಲ, ಆ ಕ್ಷಣಕ್ಕೆ ಏನೂ ಆಗಲ್ಲ ಅಂದ್ಕೊಂಡು ಮೌನ ಆಗ್ಬಿಡ್ತೀವಿ. ಬಟ್ ಎಷ್ಟೋ ಸುಳ್ಳು ಹೇಳ್ಕೊಂಡು ಹೋಗಿರ್ತೀವಿ, ಆ ಸುಳ್ಳನ್ನು ಮುಚ್ಚೋಕೆ ಇನ್ನೊಂದು, ಇನ್ನೊಂದು ಮುಚ್ಚೋಕೆ ಮತ್ತೊಂದು. ಸೊ ಇವತ್ತಿಗೆ ಸುಳ್ಳು ಹೇಳ್ತಾ ಇದ್ರೆ ಸ್ಟಾಪ್ ಮಾಡಿಬಿಡಿ. ಇವತ್ತಿಂದಾರು ನೆಟ್ಟಗೆ ಬದುಕೋಣ ನಾವು, ಕರೆಕ್ಟ್? ಯಾಕೆ ಅಂದರೆ ನಾಳೆ ದಿನ ಗೊತ್ತಾದ್ಮೇಲೆ ನಾವು ದೊಡ್ಡ ಸುಳ್ಳರು ಆಗ್ಬಿಡ್ತೀವಿ, ನಮ್ಮ ಮೇಲೆ ನಂಬಿಕೆನೇ ಹೊರಟೋಗ್ಬಿಡುತ್ತೆ. ಒಂದು ಸಮಾಜದಲ್ಲಿ ಬದುಕ್ತೀವಿ ಅಂದ್ರೆ ಸಂ ಆ ಸಂಸಾರ ಒಡೆದೋದ್ರೆ ಮರ್ಯಾದೆ ಪ್ರಶ್ನೆ, ಮಕ್ಕಳು ಅನಾಥರ ಆಗ್ತಾರೆ. ನಮ್ಮ ಕೈಯಾರೆ ನಮ್ಮ ಸ ನಮ್ಮ ಸಂಸಾರ ಹಾಳು ಮಾಡ್ಕೊಂಬಿಟ್ರೆ ನಾವು ಬದುಕಕ್ಕೆ ಅನ್ಫಿಟ್ ಪರ್ಸನ್ ಥರ ನಾವು ಆ್ಯಕ್ಚುಲಿ ಸಂಸಾರ ಹಾಳು ಮಾಡ್ಕೊಂಬಿಟ್ರೆ. ಬೇಕಾದ್ರೆ ಬುದ್ಧಿವಂತ ಅಂದಮೇಲೆ ಸಂಸಾರ ಹಾಳು ಮಾಡ್ಕೊ, ಯಾವ ವ್ಯಕ್ತಿ ಸಂಸಾರನ ಸರಾಗವಾಗಿ ನಡ್ಸ್ಕೊಂಡು ಹೋಗ್ತಾನೆ ಅವನು ಬದುಕಕ್ಕೆ ಲಾಯಕ್ಕಿದ್ದಾನೆ ಈ ಭೂಮಿ ಮೇಲೆ. ಯಾರು ಹಾಳು ಮಾಡ್ಕೊಳ್ತಾನೆ ತನ್ನಂತ ತನ್ನ ಸಂಸಾರನ, ಅವನು ಬದುಕಲಿಕ್ಕೆ ಅನ್ಫಿಟ್ ಈ ಒಂದು ಸಮಾಜದಲ್ಲಿ ಅಂತ ಅರ್ಥ. ಓಕೆ, ಏನಂದರೆ ಟ್ರಾನ್ಸ್ಪರೆಂಟ್ ಆಗಿರಬೇಕು ಅಂತ ಹೇಳ್ತೀವಿ. ನೀವು ಯಾವುದೇ ವಿಚಾರ ತಗೊಳ್ಳಿ ಟ್ರಾನ್ಸ್ಪರೆಂಟ್ ಆಗಿರಬೇಕಾಗತ್ತೆ, ಆವಾಗಲೇ ನಂಬಿಕೆ ಹುಟ್ಟೋಕೆ ಸಾಧ್ಯ. ಈ ಎರಡು ತಪ್ಪು ಕೆಲಸ ಮಾಡಿದ್ರೆ ಸಂಸಾರ ಹಂಡ್ರೆಡ್ ಪರ್ಸೆಂಟು ಒಡೆದೋಗುತ್ತೆ, ಹಾಳಾಗತ್ತೆ. ಈಗ ಇವತ್ತಿಂದ ಶುರು ಆದರೆ ಅದು ಬರ್ತಾ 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 ಜಾಸ್ತಿ ಆಗುತ್ತೆ. ಅನುಮಾನ ಬಂದರೆ ಜಗಳಗಳು ಸ್ಟಾರ್ಟ್ ಆಗುತ್ತೆ. ಜಗಳ ಸ್ಟಾರ್ಟ್ ಆದರೆ ನಿಮ್ಮ ಕಿರಿಕಿರಿ ಆಗುತ್ತೆ ನಿಮ್ಮ ಮನಸ್ಸಿಗೆ. ಆಮೇಲೆ ಇಲ್ಲದೆ ಹೋದ್ರೂ ಅದೇನೋ ರೋಡಲ್ಲಿ ಹೋಗೋ ಮಾರಿನೇ ಮೈಮೇಲೆ ತಂದ್ಕೊಂಡಂಗೆ ಆಗುತ್ತೆ. ಸೊ ಮತ್ತೆ ಪುನಃ ಹೇಳ್ತೀನಿ, ಈ ಗಂಡ ಹೆಂಡತಿ ಮಧ್ಯೆ ಎರಡು ತಪ್ಪು ಕೆಲಸ ಒಂದು ಮಾಡಬಾರ್ದು. ಯಾವುದು ಅಂತ ಹೇಳಿದ್ರೆ, ಫೋನ್ ಲಾಕ್ನ ಚೇಂಜ್ ಇಟ್ಕೊಳ್ಳೋದು, ಕದ್ದು ಮುಚ್ಚಿ ಮಾಡೋದು, ಅವಾಯ್ಡ್ ಮಾಡೋದು. ನೆಕ್ಸ್ಟ್ ಬಂದು ಸುಳ್ಳು ಹೇಳ್ತಾ ಬರೋದು. ಇವೆರಡು ಕೆಲಸ ಮಾಡಬೇಡಿ ನೋಡಿ. ಟ್ರಾನ್ಸ್ಪರೆಂಟ್ ಆಗಿರಿ. ಆ್ಯಂಡ್ ನಂಬಿಕೆ ನಿಮಗೆ ಒಬ್ಬ ಅಲ್ಲಿ ಹುಟ್ಟೋದೇ ನಂಬಿಕೆ ನಿಮ್ಮ ಆ ಆ ಟೈಮಲ್ಲಿ. ಸೊ ಹಂಗಿದ್ಬಿಟ್ರೆ ಸಂಸಾರ ತುಂಬ ಚೆನ್ನಾಗಿರುತ್ತೆ. ನಿಜಗಳು ನಿಜ ಇದೆ ಸರ್ ಅನ್ಸಿದ್ರೆ, ನಾನು ಯಾವುದೋ ಬುಕ್ಸ್ ಓದಿ ಅಲ್ಲ, ಇರೋ ಮ್ಯಾಟ್ರನ್ನ ಮಾತಾಡ್ತಾ ಇದ್ದೀನಿ. ನಿಮಗೆ ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಆ್ಯಂಡ್ ಫ್ರೆಂಡ್ಸ್ಗೆ ದಯವಿಟ್ಟು ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.